ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ಬಹಳ ಮಹತ್ವವಾದ ರಾಜಕೀಯ ಸುದ್ದಿ. ರಾಜಕೀಯ ಸುದ್ದಿದಲ್ಲಿ ಗಂಟೆ ಗಂಟೆಗೂ ನಿಮಿಷ ನಿಮಿಷಕ್ಕೂ ಯಾವ ತಿರುವು ಪಡೆಯುತ್ತದೆ, ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯು, ಅನೇಕ ರೀತಿಯ ಎಡರು ತೊಡರುಗಳನ್ನು ದಾಟಿ ಅನೇಕ ರೀತಿಯ ಮಹಾ ಮೈಲಿಗಲ್ಲನ್ನು ಸಾಧಿಸಲಿಕ್ಕೆ ರಾಜಕಾರಣ ಯಾವ ರೀತಿ ಸಾಗ್ತಾ ಇದೆ, ಇದೊಂದು ಒಂದು ರೋಚಕ ಸುದ್ದಿ, ಅದ್ಭುತ ಸುದ್ದಿ, ಮಹಾ ಸ್ಫೋಟಕ ಸುದ್ದಿ. ಈ ಸ್ಫೋಟಕ ಸುದ್ದಿ ನಮ್ಮ ರಾಜಧಾನಿಯಿಂದ ಗುಪ್ತ ದಳದಿಂದ ನಾವು ತರಿಸಿಕೊಂಡಂತಹ ಸುದ್ದಿ. ಯಾಕಂದ್ರೆ ಅರ್ಹ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಲಿಕ್ಕೆ ಪೈಪೋಟಿ ನಡೀತಾ ಇದೆ. ಹನ್ನೊಂದಕ್ಕೆ ಹನ್ನೊಂದು ಎಲ್ಲರೂ ಮಂತ್ರಿ ಆಗ್ಬೇಕಂತಾರೆ. ಸೋತವರಿಗೆ ಮತ್ತೆ ಮಂತ್ರಿ ಮಾಡಲಿಕ್ಕೆ ಮತ್ತೆ ಕಾಲು ಹಾಕ್ತಾ ಇದ್ದಾರೆ ಯಡಿಯೂರಪ್ಪ ಮತ್ತು ಅಮಿತ್ ಶಾ. ಅದರಿಂದ ಅವರಿಗೆ ತೊಂದರೆ ಆದೀತು, ಭಿನ್ನಮತೀಯ ಸ್ಫೋಟಗೊಳ್ತಾ ಇದೆ. ಅನೇಕ ರೀತಿಯ ಭಿನ್ನಮತೀಯದಿಂದ karnataka ಬಿಜೆಪಿಯ ಸರ್ಕಾರಕ್ಕೆ ಒಡಕುಂಟಾಗ್ತಾ ಇದೆ. ಇದಕ್ಕೆ ಎಲ್ಲ ರೀತಿಯ ಜಾತಕ ಪಕ್ಷಿಯಂತೆ ಕಾದು ಕುಳಿತಿರುವ ಡಿ ಕೆ ಶಿವಕುಮಾರ್ ಅವರು ಮತ್ತೊಂದು ಮಹಾ ಪ್ಲಾನ್ ಹಾಕಿದ್ದಾರೆ. ಆ ಪ್ಲಾನ್ ನಮ್ಗಷ್ಟೇ ಗೊತ್ತು. ಗುಪ್ತ ಹೋಟೆಲ್ದಲ್ಲಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಚರ್ಚೆ ಮಾಡಿದ್ದು. ಇದೊಂದು ಬಹಳ ರೋಚಕ ಸುದ್ದಿ, ಯಾವುದೇ ರೀತಿಯಿಂದ ಯಾವುದೇ ಮಾಧ್ಯಮದಲ್ಲಿ ಬರಲಾರದಂಥ ಸುದ್ದಿ ನಾವು ಇವತ್ತು ಬಿತ್ತರಿಸ್ತಾ ಇದ್ದೇವೆ ವೀಕ್ಷಕರೇ. ಇದೊಂದು ನೋಡಿ, ಈ ಪ್ಲಾನ್ ಅಂದ್ರೆ ಏನು? ಈ ಹನ್ನೊಂದು ಶಾಸಕರಿಗೆ ಇವ್ರು ಏನಾದರೂ ಭಿನ್ನಮತಿ ಮಾಡಿ ಮತ್ತೆ ಏನಾದರೂ ಹೊರಗಡೆ ಹೋದರೆ ನಾವು ಜೆ ಡಿ ಎಸ್ದಿಂದ ಮೂವತ್ತು ಶಾಸಕರು ಬಾಹ್ಯ ಬೆಂಬಲ ಕೊಟ್ಟು ಯಡಿಯೂರಪ್ಪನ ಸರ್ಕಾರ ಬದುಕಿಸ್ತೇವೆ. ಯಡಿಯೂರಪ್ಪನ ಸರ್ಕಾರ ಮೂರು ವರ್ಷ ಯಾವುದೇ ಷರತ್ತಿಲ್ಲದೆ ಬಾಹ್ಯ ಬೆಂಬಲದಿಂದ ನಾವು ಮಾಡ್ತಾ ಇದೀವಿ ಅನ್ನೋ ಒಂದು ಮೆಗಾ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಅನರ್ಹ ಶಾಸಕರು ಅರ್ಹರಾದ ಮೇಲೆ ಅವರಿಗೆ ಒಂದು ಬಿಗ್ ಶಾಕ್. ಈ ಹನ್ನೊಂದು ಶಾಸಕರು ಹತ್ತು ಕೊಡ್ತಾ ಇದ್ದಾರೆ, ಹನ್ನೊಂದಕ್ಕೆ ಹಠ ಬೀಳ್ತಾ ಇದ್ದಾರೆ. ಹನ್ನೊಂದಕ್ಕೆ ಹಠ ಬಿದ್ದರೆ ಇವ್ರು ಏನಾದರೂ ಹೈಕಮಾಂಡ್ ಆದೇಶವನ್ನ ಧಿಕ್ಕರಿಸಿ ಹೋದರೆ, ತಮ್ಮಷ್ಟಕ್ಕೆ ತಾವೇ ಎಲ್ಲೋ ಹೋಗಿದ್ರೆ, ಭಿನ್ನಮತೀಯ ಚಟುವಟಿಕೆಯಲ್ಲಿ ತೊಡಗಿಕೊಂಡರೆ ಎಲ್ಲರಿಗೂ ಒಂದು ಬೆಗ್ಗಿ ಎಚ್ಚರಿಕೆ. D K she plan success ಆಗ್ತಾ ಇದೆ. ಡಿ ಕೆ she ಬಾಹ್ಯ ಬೆಂಬಲದೊಂದಿಗೆ ಮೂವತ್ತು ಶಾಸಕರು, ಅನೇಕ ರೀತಿಯ ಕಾಂಗ್ರೆಸ್ಸು ಶಾಸಕರಿದ್ದಾರೆ, ಬಾಹ್ಯ ಬೆಂಬಲದೊಂದಿಗೆ ಇದು ಒಂದು ಮೆಗಾ ಪ್ಲಾನ್ ಆಗುವುದರಲ್ಲಿ karnataka ದಲ್ಲಿ ಅಚ್ಚರಿ ಸುದ್ದಿ ಆಗಬಹುದು ವೀಕ್ಷಕರೇ. ಯಾಕಂದ್ರೆ ಎಷ್ಟೋ ವೈರತ್ವ ಇದ್ದಂಥ ಶಿವಸೇನೆ ಸರ್ಕಾರ, ಉದ್ಧವ್ ಠಾಕ್ರೆ ಅಂತ ಶಿವಸೇನೆಯ ಎಲ್ಲ ವಿರೋಧಿಗಳನ್ನು ಕಟ್ಟಿಕೊಂಡಂತ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದು ಎನ್ ಸಿ ಪಿ ಮತ್ತು ಕಾಂಗ್ರೆಸ್. ಅದು ಉದಾಹರಣೆಯಾಗಬಹುದು karnataka ದಲ್ಲಿ. ಬಿಜೆಪಿ ಮುಸ್ಲಿಂ ವಿರೋಧಿ ಅಂತ ಇವರು ಹೇಳಿದವರೇ ಇವರೇ ಬಂದು ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ತಮ್ಮ ಶತ್ರುಗಳಿಗೆ ತಮ್ಮ ಶೇಡನ್ನು ತೀರಿಸಿಕೊಳ್ಳಿಕ್ಕೆ ಮುಯ್ಯಿಗೆ ಮುಯ್ ಆ ಶೇಡನ್ನು ತೀರಿಸಲಿಕ್ಕೆ ಡಿ ಕೆ ಶಿವಕುಮಾರ್ ಸುಮ್ಮನೆ ಕೂತಿಲ್ಲ. ಡಿ ಕೆ ಶಿವಕುಮಾರ್ ಸದ್ದು ಗದ್ದಲವಿಲ್ಲದೆ ಅನೇಕ ರೀತಿಯ ಪ್ಲಾನ್ಗಳನ್ನು, ಚಕ್ರ ವ್ಯೂಹಗಳನ್ನು ರಚನೆ ಮಾಡ್ತಾ ಇದ್ದಾರೆ. ಇದು ಒಂದು ಬಿಗ್ ಶಾಕ್ ಆಗ್ಬೋದು ವೀಕ್ಷಕರೇ. ರಾಜ್ಯ ರಾಜಕಾರಣ ಕ್ಷಣ ಕ್ಷಣಗಣಲೆ ಒಂದೊಂದು ನಿಮಿಷಕ್ಕೆ ಯಾವ್ಯಾವ ತಿರುವು ಪಡೀತಾ ಇದೆ, ಯಾವ ರೀತಿ ಆ ರಾಜಕಾರಣ ಮೈಲಿಗಲ್ಲ ಸಾಗ್ತಾ ಇದೆ, ನೀವು ಕಾದು ನೋಡಬಹುದು ವೀಕ್ಷಕರೇ. ಬರುವ ಆರರಂದು ಸಚಿವ ಸಂಪುಟ ಅಂತ ಹೇಳ್ತಾ ಇದ್ದಾರೆ. ಆರರಂದು ಆದ್ರೆ ಬಹಳ ಒಳ್ಳೆಯದು, ಆಗ್ಲಿಲ್ಲ ಅಂದರೆ ಮೇಗಾ ಸ್ಫೋಟ್, ಸರ್ಕಾರ ಭದ್ರ, ಅದಕ್ಕೆ ಬಾಹ್ಯ ಬೆಂಬಲ ಯಾವುದೇ ಷರತ್ತಿಲ್ಲದೆ ನೇರವಾಗಿ ಮೂವತ್ತು ಜೆ ಡಿ ಎಸ್ ಶಾಸಕರು ಬಾಹ್ಯ ಬೆಂಬಲದೊಂದಿಗೆ ಸರ್ಕಾರ, ಯಡಿಯೂರಪ್ಪನ ಸರ್ಕಾರ ಮೂರು ವರ್ಷ ಬದುಕಿಸಲಿಕ್ಕೆ ದಾರಿ ಮಾಡಿ ಕೊಡ್ತೀವಿ. ಅರ್ಹರಿಗೆ ಯಾವುದೇ ಸ್ಥಾನ ಕೊಡಬೇಡಿ, ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ, ಮತ್ತೆ ಅದರಲ್ಲಿ ಭಿನ್ನಮತೀಯರು ಯಾರಿದ್ದಾರೆ ಅವ್ರನ್ನೂ ಸಹಿತ ನೋಡ್ಕೋತೀವಿ. ಮೂವತ್ತು ಶಾಸಕರು ನಮ್ಮ ಹತ್ರ ಭದ್ರ ಒಂದು ಲಕ್ಸುರಿ ಬಸ್ಸಲ್ಲಿ ರೆಡಿ ಇದ್ದಾರೆ. ಈ ಏರ್ ಬಸ್ದಲ್ಲಿ ರೆಡಿ ಇದ್ದಂಥ ಶಾಸಕರು ಅವಿಶ್ವಾಸ ಏನಾದರೂ ಪ್ರಸ್ತಾಪ ಮಾಡಿದರೆ ಆ ವಿಶ್ವಾಸ ಮತದಲ್ಲಿ ಭಾಗಿಯಾಗಿ ಸರ್ಕಾರಕ್ಕೆ ಸಮರ್ಪಕವಾದ ಬೆಂಬಲ ಕೊಡುವಲ್ಲಿ ಒಂದು ಡಿ ಕೆ she plan ಮಾಡ್ತಾ ಇದ್ದಾರೆ. ಈ ಡಿ ಕೆ she ಪ್ಲಾನ್ದಿಂದ ಯಾರು ಎಚ್ಚೆತ್ಕೊಳ್ತಾರೆ, ಯಾರು ಸರಿಪಡಿಸ್ಕೊಳ್ತಾರೆ, ಯಾರು ಸಮಾಧಾನ ಆಗ್ತಾರೆ, ಯಾರು ಕ್ರೋಧ ಆಗ್ತಾರೆ, ಯಾರು ಕೋಪದಿಂದ ಎಡೂರು ತಡೂರು ಮಾಡ್ಕೋತಾರೆ, ಆ ಕೋಪೋದ್ರಿಕ್ತರಾಗಿ ಯಾವ ಅನಾಹುತಗಳನ್ನ ಮಾಡಿಕೊಳ್ತಾರೆ ನೀವು ಕಾದು ನೋಡಿ ವೀಕ್ಷಕರೇ. ಯಾಕಂದ್ರೆ karnataka ರಾಜ್ಯ ಇದೊಂದು ಬಿಜೆಪಿ ಪ್ರತಿಯೊಂದು ಯಾವುದೇ ಅಭಿವೃದ್ಧಿ ಕಾರ್ಯಗಳಲ್ಲದೆ, ಯಾವುದೇ ಶಾಸಕ ತಮ್ಮ ಕ್ಷೇತ್ರಗಳಲ್ಲಿ ತಿರುಗಾಡದೆ, ಅಡಿಗಲ್ಲುಗಳನ್ನು ಹಾಕಲಾರದೆ, ಎಲ್ಲರೂ ರಾಜಧಾನಿ ಮತ್ತು ದಿಲ್ಲಿಯಲ್ಲಿ ರಾಜಕೀಯ ಪೈಪೋಟಿ, ರಾಜಕೀಯ ಕುರ್ಚಿಗಾಗಿ ಬಡದಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಮುಗ್ಧ ಮತದಾರನಿಗೆ ಮಾಡಿದಂಥ ಮಹಾ ಮೋಸ. ಈ ಮೋಸಗಾರಿಕೆಯ ತಂತ್ರಗಾರಿಕೆಯನ್ನ ಇವರನ್ನ ವಿಫಲಗೊಳಿಸಲಿಕ್ಕೆ, ಇವರ ಸೊಕ್ಕನ್ನ ಅಡಗಲಿಸಲಿಕ್ಕೆ, ಇವರ ಅಧಿಕಾರ ದಾಹವನ್ನು ವಿರಮಿಸಲಿಕ್ಕೆ ಮೇಗಾ ಪ್ಲಾನ್ ತಯಾರಾಗ್ತಾ ಇದೆ. ಆ ಮೇಗಾ ಪ್ಲಾನದ ಮಹಾಗುರು ಯಾರು ಅನ್ನೋದು ಕೆಲವೇ ಕ್ಷಣಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಯಾಕಂದ್ರೆ karnataka ರಾಜ್ಯದಲ್ಲಿ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ನಾನು ಐದು ವರ್ಷದ ಶಾಸಕನಾಗಿ ಸಂವಿಧಾನಬದ್ಧವಾಗಿ ಗಡಿ ರಕ್ಷಣೆ ಬಗ್ಗೆ ಆಗಲಿ, ಸರ್ವ ಭಾಷಾ ಸಮಸ್ಯೆಗಳಿಗಾಗಿ, ಸರ್ವ ಜಾತಿ ಧರ್ಮಗಳ ಬಗ್ಗೆ ಬಾ ಪಕ್ಷಾಂತರ ಮಾಡಲಾರದೆ, ಯಾವುದೇ ರೀತಿಯ ತೊಂದರೆ ಕೊಡಲಾರದೆ ಪ್ರಮಾಣ ಮಾಡಿ ಹೇಳುತ್ತೇನೆ ಅಂತ ಒಂದು ಪ್ರಥಮ ಪ್ರಮುಖ ಗ್ರಂಥಗಳನ್ನ ಮುಟ್ಟಿಯವರು ಸಂವಿಧಾನದ ಪ್ರಕಾರ ಪ್ರಮಾಣ ಮಾಡಿದವರು ಎಲ್ಲೆಲ್ಲೋ ಹೋಗೋಗಿ ಏನೇನೋ ಮಾಡ್ತಾ ಇದ್ದಾರೆ. ಅವರಿಗೆ ಸರಿಯಾದ ಬುದ್ಧಿ ಕಲಿಸಲಿಕ್ಕೆ ಒಂದು ಮೆಗಾ ಪ್ಲಾನ್ ತಯಾರಾಗ್ತಾ ಇದೆ. ಯಾಕಂದರೆ ರಾಜಕಾರಣ ಯಾವಾಗಲೂ ನಿಂತು ನೀರಲ್ಲ, ಹರಿದು ಹೋಗುವ ನೀರು ವೀಕ್ಷಕರೇ. ಅದು ಯಾವಾಗಲೂ ಒಂದೇ ತಗ್ಗಿನಲ್ಲಿ ಇರೋಲ್ಲ, ಅದು ಎಲ್ಲೆಲ್ಲೋ ಹೋಗುತ್ತೆ, ಯಾವಾಗೋ ಬರುತ್ತೆ, ಯಾವಾಗೋ ಏನೇನೋ ಆಗುತ್ತೆ. ಈಗ ಒಂದು ಕ್ಷಣದಲ್ಲಿ ಆದಂಥ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಮಾಣ ವಚನ ಟೈಮ್ದಲ್ಲಿ ಇದ್ದಂಥ ಹೆಸರನ್ನ ಹತ್ತುವರೆಗೆ ಹೋಗುತ್ತೆ, ರಾತ್ರಿ ಹನ್ನೆರಡಕ್ಕೆ ಕರೆಯೋಲೆ ಬರುತ್ತೆ. ಸೋತವರಿಗೆ ಉಪಮುಖ್ಯಮಂತ್ರಿ ಆಗ್ತಾರೆ, ಮತ್ತೆ ಸೋತವರಿಗೆ ಮಂತ್ರಿ ಸ್ಥಾನ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದೆಲ್ಲವನ್ನು ನೋಡಿದರೆ ಯಾರಿಗೆ ಯಾರು ಅಧಿಕಾರ ಬೇಕು, ಯಾರಿಗೆ ಅಧಿಕಾರ ಬೇಕು, ಆ ಅಧಿಕಾರದ ಲಾಲಸಿಗೋಸ್ಕರ ಎಷ್ಟು ಜನರು ಬಡದಾಡ್ತಾ ಇದ್ದಾರೆ ಇವತ್ತು. ಎಲ್ರಿಗೂ ಮಂತ್ರಿ ಆಗುವ ಕನಸು, ಎಲ್ಲರೂ ಮಂತ್ರಿ ಆಗ್ತಾರೆ. ಹಾಗಾದರೆ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಬಹುಮತ ಇದ್ದಂಥ ಒಂದು ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಎಲ್ಲರಿಗೂ ಒಂದೊಂದು ಮಂತ್ರಿ ಸ್ಥಾನ ಕೊಟ್ಟರೆ ಸರ್ಕಾರದ ಬೊಕ್ಕಸವನ್ನು ಹಾಳು ಮಾಡಿಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಜಗನ್ಮೋಹನ್ ರೆಡ್ಡಿ ಅವರು ವಿಧಾನ ಪರಿಷತ್ತನ್ನೇ ವಿಸರ್ಜನೆ ಮಾಡಿ ರದ್ದು ಮಾಡಿದಂಥ ಧೀಮಂತ ನಾಯಕ ಅಂದರೆ ಜಗನ್ಮೋಹನ್ ರೆಡ್ಡಿ. ನಮ್ಮ ಪಾಂಡಿಚೇರಿ, ನಮ್ಮ ದಕ್ಷಿಣ karnataka ದಲ್ಲಿ, ದಕ್ಷಿಣ ಭಾರತದಲ್ಲಿ ನಾಲ್ಕೈದು ರಾಜ್ಯದಲ್ಲಿ ವಿಧಾನ ಪರಿಷತ್ ಇದೆ. ಆ ವಿಧಾನ ಪರಿಷತ್ತು ಒಂದು ಬಿಳೆ ಆಣೆಯಾಗಿದೆ. ಅಲ್ಲಿ ಯಾವುದೇ ರೀತಿಯ ಕಾರ್ಯಕಲಾಪಗಳು ನಡೆಯಲ್ಲ, ಯಾವುದೇ ರೀತಿಯ ಒಳ್ಳೆಯ ಕೆಲಸಗಳಾಗಲ್ಲ. ಅದು ಸುಮ್ಮನೆ ಕೋಟ್ಯಾಂತರ ರೂಪಾಯಿ ಸರ್ಕಾರಿ ಖಜಾನೆಗೆ ನಾವು ಕಟ್ಟತಂಥ ತೆರಿಗೆಯ ಬೊಕ್ಕಸ ಹಣಕ್ಕೆ ಅದು ಹಾಳಾಗುತ್ತಾ ಇದೆ. ಅದನ್ನು ಸಹಿತ karnataka ರಾಜ್ಯದಲ್ಲಿ ಅದನ್ನು ವಿಸರ್ಜನೆ ಮಾಡಿ ರದ್ದು ಮಾಡಬೇಕು. ವಿಧಾನಸಭೆ ಒಂದೇ ಇರಬೇಕು. ಇದಕ್ಕೆಲ್ಲರಿಗೂ ಇವರಿಗೂ ಅನೇಕ ರೀತಿಯ ಟಿ ಎ ಡಿ ಎ ಭತ್ಯೆ, ಅನೇಕ ರೀತಿಯ ಸವಲತ್ತುಗಳು, ಮನೆ ಬಂಗ್ಲೆ ಕಾರುಗಳು, ಪೆಟ್ರೋಲ್ ಖರ್ಚುಗಳು, ದೂರವಾಣಿ ಬಿಲ್ಲುಗಳು, A C coach, V I P quota ಇವೆಲ್ಲ ರದ್ದಾದರೆ karnataka ರಾಜ್ಯದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಉಳಿತಾಯ ಆಗುವಂಥ ಒಂದು ಪ್ರಮುಖ ದಾಖಲೆ ಆಗುತ್ತೆ. ಗಡಿ ರಕ್ಷಣೆ ಅಧ್ಯಕ್ಷರು ಬೆಳಗಾಂದಲ್ಲಿ ಬಂದಾಗ ಯಾವುದೇ ರೀತಿಯ ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಲ್ಲ. ಉತ್ತರ karnataka ದ ಕಚೇರಿಗಳಲ್ಲೂ ಈ ಸುವರ್ಣಸೌಧಕ್ಕೆ ಬರಬೇಕೆಂದ್ರೆ ಇನ್ನೂವರೆಗೆ ಬಂದಿಲ್ಲ. ಅನೇಕ Kannada ಸಂಘಟನಾ ಸಂಘ ಸಂಸ್ಥೆಯವರು ಪ್ರತಿಪಾದನೆ ಮಾಡಿದರೂ ಸಹಿತ ಕ್ಯಾರೆ ಅನ್ನಲಿಲ್ಲ. ಹಾಗಾದರೆ ಉತ್ತರ karnataka ಕ್ಕೆ ಮಲ್ತಾಯಿದವ್ರನ್ನ, ಹಾಗಾದರೆ ಉತ್ತರ karnataka ಪ್ರತ್ಯೇಕದ ಕೂಗನ್ನು ಎಬ್ಬಿಸಬೇಕು. ಪ್ರತ್ಯೇಕ ಕೂಗು ಎಬ್ಬಿಸಿದ ಮೇಲೆ ಸರ್ಕಾರ ಸರಳವಾಗಿ ಶರಣಾಗುತ್ತೆ. ಪ್ರತ್ಯೇಕ ಕೂಗನ್ನು ಕ್ಯಾನ್ಸಲ್ ಮಾಡಿ ಆಮೇಲೆ ಸುವರ್ಣಸೌಧಕ್ಕೆ ಸರ್ವ ಎಲ್ಲ ರೀತಿಯ ಅಧಿಕಾರಿ ಮತ್ತು ಕಚೇರಿಗಳನ್ನು ತಂದರೆ ಮಾತ್ರ ಅಖಂಡ karnataka ಉಳಿಬೇಕನ್ನೋದು ಹೋರಾಟ ಪ್ರಾರಂಭ ಮಾಡಬೇಕು ವೀಕ್ಷಕರೇ. ಇವತ್ತಿನ ಮಹತ್ವವಾದ ವಿಶೇಷ ಸುದ್ದಿ, karnataka ರಾಜ್ಯ ರಾಜಕಾರಣದ ಮೇಘಾ ಸುದ್ದಿ ಯಾವ ತಿರುವು ಪಡೆಯುತ್ತೆ, ಯಾವ ಪ್ಲಾನ್ ಸಕ್ಸಸ್ ಆಗುತ್ತೆ ಕಾದು ನೋಡಬೇಕು ವೀಕ್ಷಕರೇ. ಇವತ್ತಿನ ಈ ಸುದ್ದಿಗೆ ನಿಮಗೆ ಇಷ್ಟವಾದರೆ ನನ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಮ್ಮ ಈ ಮಹತ್ವವಾದ ಚಾನಲ್, ಉತ್ತರ karnataka ದ ಪ್ರಮುಖ ಚಾನಲ್, ನಿಮ್ಮ ಅಚ್ಚುಮೆಚ್ಚಿನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಬೃಹತ್ ಮೆಗಾ ಸ್ಪೋರ್ಟ್ಸ್ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.